ಶುಭ ಸೂಚನೆಗಳು ದೇವತಾ ಪೂಜೆಯ ಸಮಯದಲ್ಲಿ ಒಂದು ದೇವರ ಪೂಜೆಯ ಸಮಯದಲ್ಲಿ ಅನುಭವಗಳು ಮತ್ತು ಘಟನೆಗಳು ದೇವರನ್ನು ಪೂಜಿಸುವ ಸಮಯದಲ್ಲಿ ನಮಗೆ ಆಗುವ ಕೆಲವು ಅನುಭವಗಳು ಅಥವಾ ನಡೆಯುವ ಕೆಲವು ಘಟನೆಗಳನ್ನು ಅತ್ಯಂತ ಶುಭಕರವೆಂದು ಪರಿಗಣಿಸಲಾಗುತ್ತದೆ ಇದರರ್ಥ ದೇವರು ನಮಗೆ ಒಲಿದಿದ್ದಾನೆ ಎಂಬುದಾಗಿದೆ ದೇವರ ಪೂಜೆಯನ್ನು ಮಾಡುವಾಗ ಇಂತಹ ಘಟನೆಗಳು ಕಂಡುಬಂದರೆ ಅದು ಶುಭ ಹಾಗೂ ಮಂಗಳಕರ ಸೂಚನೆ ನಿಮಗೂ ದೇವರ ಪೂಜೆ ಮಾಡುವಾಗ ಇಂತಹ ಅನುಭವ ಆಗಿದೆಯೇ ಎರಡು ದೇವರ ಆಶೀರ್ವಾದದ ಸೂಚನೆಗಳು ದೇವರ ಆಶೀರ್ವಾದವನ್ನು ಕೋರಿ ನಾವು ಪ್ರತಿನಿತ್ಯವೂ ದೇವರ ಪೂಜೆಯನ್ನು ಮಾಡುತ್ತಲೇ ಇರುತ್ತೇವೆ ದೇವರು ನಮ್ಮ ಪೂಜೆಯನ್ನು ಸ್ವೀಕರಿಸಿದಾಗ ಅವನ ಬಳಿ ಬೇಡಿಕೆಯನ್ನು ಇಟ್ಟಾಗ ತಕ್ಷಣವೇ ಅವನು ಅದನ್ನು ಕೈಗೂಡಿಸುತ್ತಾನೆ ತಕ್ಷಣ ನಮ್ಮ ಪೂಜೆಯನ್ನು ಒಪ್ಪಿಕೊಳ್ಳುತ್ತಾನೆ ಎಂದರ್ಥವಲ್ಲ ದೇವರನ್ನು ಒಲಿಸಿಕೊಳ್ಳುವುದು ತುಂಬಾ ಕಷ್ಟಕರ ಒಂದು ವೇಳೆ ದೇವರು ನಮಗೆ ಒಲಿದಿದ್ದರೆ ಅಥವಾ ದೇವರು ನಮಗೆ ಆತನ ಆಶೀರ್ವಾದವನ್ನು ನೀಡಲು ಬಯಸಿದರೆ ಕೆಲವು ಸೂಚನೆಗಳನ್ನು ನಮಗೆ ನೀಡುತ್ತಾನೆ ನಿಮ್ಮ ಪೂಜಿಸುವಿಕೆಯ ಆ ಸೂಚನೆಗಳು ಸಿಕ್ಕರೆ ನಿಮ್ಮ ಜೀವನವು ಪಾವನವಾಗುವುದು ಎಂದರ್ಥ ಮೂರು ಮನೆಗೆ ಪಂಡಿತರ ಆಗಮನ ನೀವು ದೇವರ ಪೂಜೆಯನ್ನು ಮಾಡುತ್ತಿರುವ ಸಮಯದಲ್ಲಿ ಪಂಡಿತರು ಸಂತರು ಯೋಗಿಗಳು ನಿಮ್ಮ ಮನೆಯನ್ನು ಪ್ರವೇಶಿಸಿದರೆ ಅದನ್ನು ಅತ್ಯಂತ ಶುಭ ಹಾಗೂ ಮಂಗಳಕರವೆಂದು ಪರಿಗಣಿಸಲಾಗುತ್ತದೆ ನಾವು ಬ್ರಾಹ್ಮಣರನ್ನು ಪಂಡಿತರನ್ನು ಅಥವಾ ಸಂತರನ್ನು ಪೂಜನೀಯ ಭಾವನೆಯಿಂದ ನೋಡುತ್ತೇವೆ ಅಂತಹ ಸಂದರ್ಭದಲ್ಲಿ ಅವರು ನಾವು ಪೂಜೆಯನ್ನು ಮಾಡುವಾಗ ಮನೆಗೆ ಬಂದರೆ ಅದು ಶುಭಸೂಚಕವಾಗಿದೆ ಇಂಥವರು ಮನೆಗೆ ಬಂದಾಗ ಅವರನ್ನು ಖಾಲಿ ಕೈಯಲ್ಲಿ ಯಾವುದೇ ಕಾರಣಕ್ಕೂ ಕಳುಹಿಸಬೇಡಿ ಅವರಿಗೆ ನಿಮ್ಮ ಕೈಲಾದಷ್ಟು ದಾನವನ್ನು ನೀಡಿ ಕಳುಹಿಸಬೇಕು ನಾಲ್ಕು ಮನೆಗೆ ಧಾನ್ಯಗಳ ಆಗಮನ ನೀವು ದೇವರ ಪೂಜೆಯನ್ನು ಮಾಡುವ ಸಮಯದಲ್ಲಿ ಯಾವುದೇ ರೀತಿಯಾದ ಆಹಾರ ಧಾನ್ಯಗಳು ಅಥವಾ ಆಹಾರ ಪದಾರ್ಥಗಳು ನಿಮ್ಮ ಮನೆಯನ್ನೂ ಪ್ರವೇಶಿಸಿದರೆ ಅದು ಮಂಗಳಕರ ಸೂಚನೆಯಾಗಿದೆ ಮನೆಯವರೇ ಆಗಿರಬಹುದು ಅಥವಾ ಹೊರಗಿನವರೇ ಆಗಿರಬಹುದು ನೀವು ದೇವರ ಪೂಜೆಯನ್ನು ಮಾಡುವ ಸಮಯದಲ್ಲಿ ಧಾನ್ಯಗಳನ್ನು ಅಥವಾ ಆಹಾರವನ್ನು ಹಿಡಿದುಕೊಂಡು ನಿಮ್ಮ ಮನೆಯನ್ನು ಪ್ರವೇಶಿಸಿದರೆ ಸಾಕ್ಷಾತ್ ಪೂರ್ಣೇಶ್ವರಿಯೇ ನಿಮಗೆ ಒಲಿದಿದ್ದಾಳೆ ಎಂದರ್ಥ ಇದರಿಂದ ಭವಿಷ್ಯದಲ್ಲಿ ನಿಮ್ಮ ಮನೆಯು ಧನ ಧಾನ್ಯದಿಂದ ತುಂಬಿಕೊಂಡಿರುತ್ತದೆ ಐದು ದೇವರ ದೀಪ ಪೂಜೆಯಲ್ಲಿ ದೇವರ ದೀಪಕ್ಕೆ ಹೆಚ್ಚಿನ ಮಹತ್ವವಿದೆ ನಾವು ಪೂಜೆಯನ್ನು ಮಾಡುವಾಗ ದೇವರ ದೀಪ ಇದ್ದಕ್ಕಿದ್ದಂತೆ ಹರಿಹೋದರೆ ಹೋದರೆ ಅದನ್ನು ಶುಭವೆಂದೂ ಪರಿಗಣಿಸಲಾಗುವುದಿಲ್ಲ ಹಾಗೂ ದೇವರ ದೀಪ ಶಾಂತವಾಗಿ ಉರಿಯುತ್ತಿದ್ದರೆ ದೀಪದ ಅಗ್ನಿಯು ಹೂವಿನ ಆಕಾರದಲ್ಲಿ ಕಾಣಿಸಿದರೆ ಅದು ನಮಗೆ ದೇವರು ನೀಡುತ್ತಿರುವ ಶುಭ ಸೂಚನೆಯಾಗಿದೆ ಆರು ದೇವರ ಮುಡಿಯಿಂದ ಹೂವು ಬೀಳುವುದು ದೇವರು ನಮಗೆ ಆಶೀರ್ವದಿಸಿದ್ದಾನೆ ಎಂಬುದನ್ನು ಸೂಚಿಸುವ ಇನ್ನೊಂದು ಸೂಚನೆ ಎಂದರೆ ದೇವರ ಮುಡಿಯಿಂದ ನೀಡುವ ಪ್ರಸಾದವಾಗಿದೆ ದೇವರ ಪೂಜೆಯ ಸಮಯದಲ್ಲಿ ವಿವಿಧ ವಸ್ತುಗಳನ್ನು ಅರ್ಪಿಸುತ್ತೇವೆ ಅವುಗಳಲ್ಲಿ ಹೂವು ಕೂಡ ಒಂದು ದೇವರ ಪೂಜೆಯ ಸಮಯದಲ್ಲಿ ದೇವರ ಮುಡಿಯಲ್ಲಿಟ್ಟ ಹೂವು ಅಥವಾ ದೇವರಿಗೆ ಅರ್ಪಿಸಿದ ಹೂವು ಕೆಳಗೆ ಬಿದ್ದರೆ ಅದನ್ನು ಮಂಗಳಕರವೆಂದು ಪರಿಗಣಿಸಲಾಗುತ್ತದೆ ಒಂದು ವೇಳೆ ನೀವು ಮನಸ್ಸಿನಲ್ಲಿ ಒಂದು ಸಂಕಲ್ಪವನ್ನು ಇಟ್ಟುಕೊಂಡು ದೇವರನ್ನು ಪ್ರಾರ್ಥಿಸುವಾಗ ಹೂವು ಬಿದ್ದರೆ ಆ ಸಂಕಲ್ಪವು ಸಿದ್ಧಿಸುತ್ತದೆ ಎಂಬುದಾಗಿದೆ ಈ ರೀತಿ ಬಿದ್ದ ಹೂವನ್ನು ಪುನಃ ದೇವರಿಗೆ ಅರ್ಪಿಸಬಾರದು ಅದನ್ನು ನೀವು ಮುಡಿಯಲ್ಲಿ ಇಟ್ಟುಕೊಳ್ಳಬಹುದು ಅಥವಾ ನಿಮ್ಮ ಬಳಿ ಇಟ್ಟುಕೊಳ್ಳಬಹುದು ಏಳು ಹಸುಗಳ ಕೂಗು ನೀವು ದೇವರ ಪೂಜೆಯನ್ನು ಮಾಡುವ ಸಮಯದಲ್ಲಿ ಹಸುಗಳು ಮನೆಯ ಹೊರಗಿನಿಂದ ಕೂಗಿದರೆ ಅದನ್ನು ಶುಭ ಸೂಚನೆ ಎಂದು ಪರಿಗಣಿಸಲಾಗುತ್ತದೆ ಯಾಕೆಂದರೆ ಗೋಮಾತೆಯಲ್ಲಿ ಮೂವತ್ಮೂರು ಕೋಟಿ ದೇವತೆಗಳು ನೆಲೆಸಿದ್ದಾರೆ ಎನ್ನುವ ನಂಬಿಕೆಯಿದೆ ಹಾಗೂ ನಾವು ಗೋವುಗಳನ್ನು ತಾಯಿಗೆ ಹೋಲಿಸುತ್ತೇವೆ ಗೋವುಗಳು ಮನೆಗೆ ಬರುವುದು ಮನೆಯ ಬಾಗಿಲಲ್ಲಿ ಕೂಗುವುದು ಶುಭವಾಗಿದೆ ಈ ರೀತಿ ಪೂಜೆ ಮಾಡುವಾಗ ಅಥವಾ ಇನ್ನಾವುದೇ ಸಮಯದಲ್ಲಿ ಗೋವುಗಳು ನಿಮ್ಮ ಮನೆಗೆ ಬಂದರೆ ಅವುಗಳಿಗೆ ತಿನ್ನಲು ಏನಾದರೂ ಆಹಾರವನ್ನು ನೀಡಿ